ಹೇಳು, ಎಷ್ಟು ಬುಲೆಟ್ಸ್ ಫೈರ್ ಮಾಡ್ದಿ?
ಒಂದು ಆ ಸ್ಟಾಕರ್ ಮೇಲೆ.
ನೋಡು, ಅಲ್ಲಿ ಯಾವ ಸ್ಟಾಕರು ಇರಲಿಲ್ಲ, ಬ್ಲಡ್ ಸ್ಟೇನ್ಸ್ ಇರಲಿಲ್ಲ, ನಿನ್ನ ಮಗಳು ಕೂಡ ಇರಲಿಲ್ಲ.
ಮೇಡಮ್, ನಾನು ಸುಳ್ಳು ಹೇಳ್ತಿಲ್ಲ. ಆ ಸ್ಟಾಕರ್ ನನ್ನ ಮಗಳನ್ನ ಹೋಸ್ಟೇಜ್ ಆಗಿ ಇಟ್ಕೊಂಡಿದ್ದ. And I fired at him.
ಹಾಗಾದ್ರೆ ಆ ಗನ್ ಎಲ್ಲಿ?
ಗೊತ್ತಿಲ್ಲ.
ಸೂರಜ್, ಆ ಗನ್ ಹುಡುಕ್ಸಿ.
Yes ma'am.
Officers, ಈ ಕೇಸ್ ಒಂಥರ ಸ್ಟ್ರೇಂಜ್ ಅನ್ಸಲ್ವಾ? ಅರವಿಂದ್ ಪ್ರಕಾರ ಅವ್ನು ಒಂದೇ ಒಂದು ಬುಲೆಟ್ ಫೈರ್ ಮಾಡಿದಾನೆ ಆ ಸ್ಟಾಕರ್ ಮೇಲೆ. But where's the stalker? And what about blood stains? Most importantly, ಒಂದೇ ಒಂದು ಬುಲೆಟ್ ಮಾರ್ಕ್ ಇದೆ ಆ ಗೋಡೆ ಮೇಲೆ, which means it has not hit the stalker. And Arvind ಮಗಳಲ್ಲಿ disappear ಆದ್ಲು. Something is not right. Suraj, ಯಾರಾದರೂ ಬುಲೆಟ್ ಇಂಜುರೀಸ್ ಇಂದ ಅಡ್ಮಿಟ್ ಆಗಿದಾರಾ ಅಂತ ಹಾಸ್ಪಿಟಲ್ಸ್ ಅಲ್ಲಿ ವಿಚಾರಿಸಿ.
Sure ma'am.
And Shekhar, ನನಗೆ ಅರವಿಂದ್ ಕಾಲ್ ರೆಕಾರ್ಡ್ಸ್ ಮತ್ತೆ ಅವನ ವರ್ಕ್ ಪ್ಲೇಸ್ ಡೀಟೇಲ್ಸ್ ಬೇಕು.
Okay ma'am.
And Vijay, ನೀವು ಅವನ ಮನೆ ಹತ್ರ ಎಂಕ್ವೈರ್ ಮಾಡಿ.
Yes madam.
I want all these details ASAP, okay?
Yes ma'am.
Madam.
Yeah,
ನಿಮ್ಮ ನೋಡೋದಕ್ಕೊಬ್ರು ಲೇಡಿ ಬಂದಿದ್ದಾರೆ.
ಯಾರು?
ಅರವಿಂದ್ ಕೇಸ್ ರಿಲೇಟೆಡ್ ಮಾತಾಡಬೇಕು ಅಂತಿದ್ದಾರೆ.
ಸರಿ, ಕಳಿಸಿ.
Okay madam.
Ma'am, ನನ್ನ ಹೆಸರು Sandhya. I am Arvind's wife. ಟಿವಿನಲ್ಲಿ ಅವನ ಅರೆಸ್ಟ್ ನ್ಯೂಸ್ ನೋಡಿ ಬಂದೆ.
ಹೆಂಡ್ತಿನಾ?
Ma'am, I am telling you the truth. ಈ ಫೋಟೋಸ್ ನೋಡಿ.
ಅರವಿಂದು ನಿಮ್ಮ ಮಗಳನ್ನ ಯಾರೋ ಸ್ಟಾಕರ್ ಹೋಸ್ಟೇಜ್ ಆಗಿ ತಗೊಂಡಿದ್ದಾನೆ ಅಂತ ಹೇಳ್ತಿದ್ದಾನೆ.
ಅದು ನನಗೂ ಅರ್ಥ ಆಗ್ತಿಲ್ಲ ಮೇಡಮ್. ಅವತ್ತು ಪಾರ್ಟಿ ಮುಗಿಸಿ ಹೊರಟಾಗ ಅನು ಸ್ಟಾಕರ್ ಬಗ್ಗೆ ಹೇಳಿದ್ಲು. ಅಷ್ಟರಲ್ಲೇ ಆಕ್ಸಿಡೆಂಟ್ ಆಗೋಯ್ತು. Doctor, my daughter and husband.
ಯಾಕಮ್ಮ? ಅನು, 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 ಯಾಕಮ್ಮ Anu? Aravind, Anu is dead. ಅವಳ ಸಾವಿಗೆ ನೀನೇ ಕಾರಣ. ನನ್ನ ಮಗಳನ್ನ ಕೊಂದವನ ಜೊತೆ ನಾನು ಇರಕ್ಕಾಗಲ್ಲ. Get well soon.
What? Anu is dead? But Arvind ಪ್ರಕಾರ she was in the mall with him.
How is this possible?
Ma'am, इस केस के बारे में थोड़ी इन्वेस्टिगेशन की है मैंने। अरविंद एक एंटरप्रेन्योर है और कोरमंगला में उसकी खुद की एक कंपनी है। संध्या यानी कि ये मैडम अरविंद की पत्नी है और इन दोनों की एक 16 साल की बेटी थी, अनु। ये इंफॉर्मेशन मुझे विशाल नाम के एक आदमी से मिली है। विशाल और Arvind are business partners.
Sandhya, ಈ ಇನ್ಫಾರ್ಮೇಶನ್ ಎಲ್ಲ ಕರೆಕ್ಟಾ?
Yes madam, ಇದೆಲ್ಲ ಸತ್ಯ. He owns a company called Maitri Builders, and Vishal is our family friend and his partner.
Madam, I've got the call records. ಅದ್ರ ಪ್ರಕಾರ ಫ್ರೀಕ್ವೆಂಟ್ ಆಗಿ ಒಂದು ನಂಬರ್ಗೆ 6 ಮಂತ್ಸಿಂದ ಕಾಲ್ ಹೋಗ್ತಿದೆ. ಆದರೆ ಲಾಸ್ಟ್ 2 ಮಂತ್ಸಿಂದ ನಿಂತೋಗಿದೆ.
ಆ ನಂಬರ್ ಓನರ್ನ ಟ್ರೇಸ್ ಮಾಡಿ ಕರೆಸಿ. Sandhya, let me investigate a little more. Some link is missing somewhere. Let's try to figure it out.
Madam, he's the guy.
Hello ma'am, I'm Doctor Kamath.
Doctor Kamath,
Yes.
please come with me. Do you know him?
Arvind, he's my patient.
ಪೇಷಂಟಾ? Doctor, this is Sandhya, Arvind's wife.
Hi.
Hello.
ನಾನೊಬ್ಬ ಸೈಕಾಟಿಸ್ಟ್. ಅರವಿಂದ್ಗೆ ನಾನು ಟ್ರೀಟ್ ಮಾಡಿದ್ದೆ. ಅರವಿಂದ್ಗೆ ಆಕ್ಸಿಡೆಂಟ್ ಆದ ನಂತರ ಅವ್ರ ಇಂಜುರೀಸ್ ಎಲ್ಲ ರಿಕವರ್ ಆದಮೇಲೆ doctors had run some routine psychological test over him. ಆ ರಿಪೋರ್ಟ್ಸ್ ಎಲ್ಲ ಬಂದ್ಮೇಲೆ ಗೊತ್ತಾಯ್ತು ಅವರಲ್ಲಿ ಕೆಲವು ಸೈಕಾಲಜಿಕಲ್ ಇಶ್ಯೂಸ್ ಇವೆ ಅಂತ. That is why I was called in. ನಾನು ಅರವಿಂದ್ನ ಅಸೆಸ್ ಮಾಡಿದಾಗ that is when I understood that he was suffering from delusional PTSD. So I started my treatment. ನಿಮ್ಮ ಡಾಟರ್ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀರಂತ I can completely understand, but this is reality. ನಾವಿದನ್ನು accept ಮಾಡ್ಕೋಬೇಕು. You have to move on.